ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's Media ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಧರ್ಮಸ್ಥಳದಲ್ಲಿ ಎಲ್ಲ ರಾಜಕೀಯ ಪಕ್ಷದವರು ಸಮಾವೇಶಗಳು ಮಾಡ್ತಾ ಇದ್ದಾರೆ. ಇವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೂ ಟ್ರೈ ಮಾಡ್ತಾ ಇದ್ದಾರೆ. ಅಲ್ಲಿ ಏನೇ ಟ್ರೈ ಮಾಡಿದ್ರು ಅಲ್ಲಿ ಧರ್ಮಸ್ಥಳಕ್ಕೆ ಒಳ್ಳೇದಾಗ್ತಾ ಇದೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಇದು ಮಾಡಬೇಕು. ಆದರೆ ಈ ರಾಜಕೀಯ ಪಕ್ಷಗಳು ಇವತ್ತು ಬಂದು ವೀರೇಂದ್ರ ಹೆಗ್ಡೆ ಅವ್ರ ಜೊತೆ ಮಾತಾಡೋಕ್ಕಿಂತ ಮೊದಲು ಯೂಟ್ಯೂಬಲ್ಲಿ ಏನು ಅಪಪ್ರಚಾರಗಳು ಮಾಡ್ತಾ ಇದ್ರಲ್ಲ, ಆವತ್ತು ಇವ್ರು ಯಾಕೆ ಮಾತಾಡಿಲ್ಲ ಅನ್ನೋದು ನನ್ನ ಯಕ್ಷ ಪ್ರಶ್ನೆ. ಇವತ್ತು ಕಾಂಗ್ರೆಸ್ ಕೇಳ್ತಾ ಇದೆಯಲ್ಲ ಪ್ರಶ್ನೆ, ಅದು ಸತ್ಯ. ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದು ಯಾವುದೇ ಇದನ್ನು ಇಲ್ಲ, ನಾನು ಅಲ್ಲೆಗಳೆಯುವುದಿಲ್ಲ. ಯಾಕೆ ಅಂದ್ರೆ ಸಿದ್ದರಾಮಯ್ಯ ಇವತ್ತು ಆವತ್ತು ಎಲ್ಲಿ ಹೋದ್ರು ಇವರು, ಅವ್ರಿಗೆ ಕೆಟ್ಟದಾಗಿ ಬೈಯುವಾಗ ಎಲ್ಲಿ ಹೋದ್ರು? ಆವತ್ತು ಮಾತಾಡ್ಬೇಕಿತ್ತಲ್ಲ, ಆವತ್ತು ಹೋರಾಟ ಮಾಡ್ಬೇಕಿತ್ತಲ್ಲ, ಇದು SIT ಮಾಡಿ ಅಥವಾ ಇದು ತನಿಖೆ ಮಾಡಿ ಇದು ಮಾಡಿ ಅಂತ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿಲ್ಲ? ಆವತ್ತು ಮಾಡಿಲ್ಲ, ಇವತ್ತು ಬಂದ್ರು. ಓಕೆ, ಇವತ್ತು ಜನ ಬೆಂಬಲ ಬಂದಿದೆ. ಧರ್ಮಸ್ಥಳದ ನಿಜವಾದ ಅದರ ಮೇಲೆ ಅಪಪ್ರಚಾರ ಮಾಡೋರಿಗೆಲ್ಲ ಕಣ್ಣಿಗೆ ಬೂದಿ ಹಾಕದ ಯಾಕೆ ಅಣ್ಣಪ್ಪ ಮಂಜುನಾಥ? ಅದಕ್ಕೆ ಪ್ರತಿಯೊಬ್ಬರು ಎದ್ದು ಹೋಗಿದ್ದಾರೆ, ಭಕ್ತಾದಿಗಳು ಎದ್ರು. ಭಕ್ತಾದಿಗಳು ಎದ್ದಾಗ ಆಟೋಮೆಟಿಕ್ ರಾಜಕೀಯ ಪಕ್ಷಗಳು ಅವರು ನಾವು ಇದ್ದೀವಿ ಅನ್ನೋ, ಯಾಕೆಂದ್ರೆ ಈ ಪ್ರಚಾರ ಸಿಕ್ಕೋಲ್ಲ. ಯಾಕೆಂದ್ರೆ ಸೌಜನ್ಯ ಹೋರಾಟಕ್ಕೆ ಎಲ್ಲ ಬಂದಿದ್ದು ಯಾಕೆ ಅಂದ್ರೆ ಅಲ್ಲಿ ಪ್ರಚಾರ ಸಿಕ್ಕತ್ತೆ, ಅತಿ ಹೆಚ್ಚು ಜನ ನಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾರೆ ಅಂತಾನೆ ಬಂದವರು. ಅದೇ ತರ ಇಲ್ಲೂ ಅದೇ ತರನೇ ಬಂದಿದ್ದಾರೆ ಇವಾಗ. ಆದ್ರೆ ಅಣ್ಣಪ್ಪ ಮಂಜುನಾಥನಿಗೆ ಯಾರ ಭಕ್ತಿ ಏನು ಅಂತ ಗೊತ್ತಾಗಿಲ್ವಾ? ನಿರಂತರವಾಗಿ ಅವನ ಜೊತೆ ಇದ್ದಾಗ ಯಾರಿದ್ದಾರೆ ಅಂತ ಗೊತ್ತಾಗೋದಿಲ್ವಾ? ಎಲ್ಲ ಗೊತ್ತಿದೆ ಅವನಿಗೆ, ಎಲ್ಲವೂ ಗೊತ್ತಿದೆ, ಅವನು ಎಲ್ಲದನ್ನೂ ಅವನು ನೋಡ್ತಾ ಇದ್ದಾನೆ. ಯಾಕೆಂದ್ರೆ ಧರ್ಮಸ್ಥಳ ಅನ್ನೋದು ಹಾಗೆ, ಅವನು ಕಾಲಕ್ಕಾಗಿ ಕಾಯ್ತಾ ಇದ್ದ, ಆ ಕಾಲ ಇವತ್ತು ಬಂದಿದೆ. ಯಾಕೆಂದ್ರೆ ನಿರಂತರವಾಗಿ ನಾನು ಮೊದಲು ನಿರಂತರವಾಗಿ ಫಸ್ಟಿಂದನೂ ವಿಡಿಯೋ ಮಾಡ್ತಾ ಬರ್ತಾ ಇದ್ದೆ. ಅವ್ರ ತಾಯಿಯವ್ರು ಬಂದಾಗಿಂದನೂ ನಾನು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ಅದ್ರ ಬಗ್ಗೆ ಮಾತಾಡ್ತಾನೆ ಇದ್ದೆ. ನಿರಂತರ ಸ್ವಲ್ಪ ಸಮಯ ಬಿಟ್ಟಿದ್ದೆ ಅದ್ರ ಬಗ್ಗೆ ಮಾತಾಡೋದು. ಯಾಕೆಂದ್ರೆ ಅಣ್ಣಪ್ಪ ಮಂಜುನಾಥನ ಬಗ್ಗೆ ಮಾತಾಡೋ ಯೋಗ್ಯತೆ ನನಗುಂಟ, ಅವನಿಗೆ ಜನ ಬೆಂಬಲ ಕೊಡಿ ಅಂತ ಹೇಳಿ ನಾವು. ಆದ್ರೆ ಅಲ್ಲಿಯ ವ್ಯಕ್ತಿಗಳಿಗೆ ಕೆಟ್ಟದಾಗಿ ಬೈಬಾರ್ದು, ಆ ಕೆಟ್ಟ ಶಬ್ದಗಳು ಬಳಸ್ತಾರಲ್ಲ, ಅದು ತುಂಬಾ ಬೇಸರ ಆಯಿತು. ಧರ್ಮಸ್ಥಳ ಏನು ಗೌರ್ಮೆಂಟ್ ಅಧೀನಕ್ಕೆ ಹೋಗ್ಬೇಕು, ಇವೆಲ್ಲ ತುಂಬಾ ಬೇಸರದ್ದು ಇದು. ಯಾಕೆಂದ್ರೆ ಜೈನರು ಇದ್ದಾರಲ್ಲ, ಜೈನರಾದ್ರಿಂದನೇ ಅದನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದರಿಂದ ಸಮಾಜ ಸೇವೆ ಆಗ್ತಾ ಇದೆ. ಅದೇ ಬೇರೆ ಯಾರಾದ್ರೂ ಆಗಿದ್ರೆ ಅದನ್ನ ಏನೋ ಮಾಡಿ ಬಿಡ್ತಾ ಇದ್ರು ಎಷ್ಟೊತ್ತಿಗೆ. ಅದು ಸರ್ಕಾರದ ಅಧೀನದಲ್ಲಿದ್ದಿದ್ರು ಆ ದೇವಸ್ಥಾನಗಳು ಏನೇನು ಆಗಿದೆ ಅಂತ ನಾವು ನೋಡಿದೀವಿ. ಕೊಲ್ಲೂರು ಏನ್ ಮಾಡ್ತಾ ಇದೆ, ಬೇರೆ ಬೇರೆ ಸಂಸ್ಥೆಗಳೆಲ್ಲ ಏನೇನ್ ಮಾಡ್ತಾ ಇದ್ದಾವೆ ಸರ್ಕಾರದ ಅಧೀನದಲ್ಲಿದ್ದಾವೆ ಅನ್ನೋದು ನಾವು ನೋಡಿದೀವಿ. ಅದು ಧರ್ಮಸ್ಥಳ ಆ ಪರಿಸ್ಥಿತಿಗೆ ಅಣ್ಣಪ್ಪ ಮಂಜುನಾಥ ಬರ್ಲಿಕ್ಕೆ ಬಿಡುವುದಿಲ್ಲ. ಇವತ್ತು ಜನ ಬೆಂಬಲ ಸಿಕ್ಕಿದೆ, ಭಕ್ತಾದಿಗಳು ಅಲ್ಲಿ ಇದ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಕ್ತಾದಿಗಳು ಕೆಲವರು ಏನು ಏನು ಇರ್ಬೋದು, ಏನು ಹಾಗೆ ಹೀಗೆ, ಯಾಕಂದ್ರೆ ಈ ಯೂಟ್ಯೂಬ್ ಅಲ್ಲಿ ನಿರಂತರವಾಗಿ ನಂಬಿಸಿದಾರಲ್ಲ ಜನ, ಅದರಿಂದ ಅವ್ರ ಮೈಂಡಲ್ಲಿ ಒಂದು ಅಪನಂಬಿಕೆ ಅಂತ ಬಂದಿತ್ತು ಕೆಲವರಿಗೆ. ಆ ಅಪನಂಬಿಕೆ ಬಂದಂತವ್ರು ಇದ್ದಾರಲ್ಲ, ಅವ್ರು ಇವಾಗ ಬಂದು ತಪ್ಪಾಯಿತು ಅಂತ ಕ್ಷಮೆ ಕೇಳ್ಕೊಂತ ಇದ್ರೆ ಅವರು ಧರ್ಮಸ್ಥಳವೋ ಇದು ಷಡ್ಯಂತ್ರ ಇದೆ ಅನ್ನೋದು ಅವರಿಗೂ ಅರ್ಥ ಆಗಿದೆ. ಅವರೆಲ್ಲರೂ ಬಂದು ನಿಂತ್ಕೊಂಡಿದ್ದಾರೆ ಇವಾಗ. ಅದಕ್ಕೆ ಇನ್ನು ಮುಂದೆ ಅಣ್ಣಪ್ಪ ಮಂಜುನಾಥನ ಯಾರು ಇದು ಮಾಡೋಕ್ಕಾಗೋದಿಲ್ಲ.
ಯಾಕೆಂದ್ರೆ ಇದು ಸೈಲೆಂಟ್ ಆಗಿ ಮುಗಿದು ಸೈಲೆಂಟ್ ಆಗಿ ಹೋಗ್ತಾ ಇಲ್ಲ. ಯಾಕೆಂದ್ರೆ ಇದು ಅಪವಾದ ಹೋಗುವಾಗ ಅತಿ ಹೆಚ್ಚು ಜನ ಬಂದಿದ್ದ ಒಂದು ಕ್ಷೇತ್ರ ಅಂದ್ರೆ ಅದು ಧರ್ಮಸ್ಥಳ ಕ್ಷೇತ್ರ ಅಂತ ಹೇಳ್ಬೋದು. ಇವತ್ತು ಎಷ್ಟೋ ಜನ ಇವತ್ತು ಬಂದಿದ್ದಾರೆ. ನಾವು ಹೇಳ್ತಿದೀವಿ ಅಣ್ಣಪ್ಪ ಮಂಜುನಾಥನಿಗೆ ಕರ್ಸ್ಕೊಳ್ಳುವಂತ ಶಕ್ತಿ ಇದೆ, ಅವನು ಕರ್ಸ್ಕೊಂಡಿದ್ದಾನೆ ಎಲ್ಲರನ್ನು. ಇದರಲ್ಲಿ ನಿಮ್ಮ ಸ್ವಾರ್ಥಗಳನ್ನು ನೋಡಬೇಡಿ. ನೀವು ರಾಜಕೀಯ ಸ್ವಾರ್ಥಗಳನ್ನು ಯಾರು ನೋಡ್ತೀರೋ ಅವ್ರು ಸರ್ವನಾಶ ಆಗ್ತೀರಿ. ಯಾಕೆಂದ್ರೆ ರಾಜಕೀಯ ಸ್ವಾರ್ಥ ನೋಡಬಾರ್ದು, ಆತ್ಮಸಾಕ್ಷಿಯಾಗಿ ನೀವು ಭಕ್ತಿಗಾಗಿ ಹೋಗಬೇಕು ಧರ್ಮಸ್ಥಳಕ್ಕೆ. ಭಕ್ತಿಗಾಗಿ ಹೋಗಿ ಸಮಾವೇಶ ಮಾಡಿ ಜನರ ಉದ್ದೇಶಿ ಮಾತಾಡಿಸಿ ತೊಂದರೆ ಇಲ್ಲ, ಪ್ರತಿಭಟನೆ ರ್ಯಾಲಿ ಮಾಡಿ ಅವೆಲ್ಲವೂ ತೊಂದರೆ ಇಲ್ಲ, ನಿಮ್ಮ ಅನಿಸಿಕೆಗಳನ್ನು ಹೇಳಿ ಓಕೆ. ಆದರೆ ನಿಮ್ಮ ಆತ್ಮಸಾಕ್ಷಿ ಎಷ್ಟು ಶುದ್ಧವಾಗಿದೆ ಅನ್ನೋದು ಅಣ್ಣಪ್ಪನಿಗೆ ಗೊತ್ತಾಗಿರುತ್ತೆ. ಯಾಕೆಂದ್ರೆ ಅವನಿಗೆ ಎಷ್ಟು ಅಪವಾದಗಳು ಬಂತು, ಕ್ಷೇತ್ರದ ಬಗ್ಗೆ ಅಪವಾದ ಬಂದಾಗ ನೀವು ಎಲ್ಲಿದ್ದೀರಿ ಅನ್ನೋದೇ ನನ್ನ ಪ್ರಶ್ನೆ. ಇಲ್ಲಿ ಈ ಹೋರಾಟದ ಮೂಲ ಯಾರು? ಹಿಂದೂಗಳೇ ಅಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ಬಿಜೆಪಿಯಲ್ಲಿದ್ದಾರೆ, ಅವರೇ ಮಾಡಿದ್ದು, ಹಿಂದೂವಲ್ಲಿ ಎರಡು ಭಾಗ ಇತ್ತು ಅಂತ ಯಾರು ಹೇಳಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ DK Shiva ಅವ್ರ ಮಾತು ನಾನು ಸತ್ಯ ಒಪ್ಪುತ್ತೇನೆ. ಯಾಕೆಂದ್ರೆ ಇದು ಮಾಡಿದ್ದೇ ಬಿಜೆಪಿಯ ಮೂಲ ಬಿಜೆಪಿಯವರೇ ಮಾಡಿದ್ದು. ಈ ಕುತಂತ್ರದ ಹಿಂದೆ ಮೂಲ ಬಿಜೆಪಿಯವರು ಇದ್ದಾರೆ. ಮೂಲ ಹಿಂದೂಗಳಂತ ಏನಿದ್ರು ಅವರು ಬಿಜೆಪಿಯಲ್ಲಿ ಅಧಿಕಾರ ಅದು ಇದು ಸಿಗದೆ ಹೋದಂಥವ್ರು, ಅದರಿಂದ ಬೇಸರ ಆದಂಥವ್ರು ಈ ಹೋರಾಟದ ಹಿಂದೆ ಇದ್ರು, ಈ ಹೋರಾಟದ ಹಿಂದೆ ಇದ್ರು. ಈ ಹೋರಾಟ ಓ ಧರ್ಮಸ್ಥಳ ಸರಿ ಇಲ್ಲ ಅಂತ ಹೇಳಿದವರು ಇದ್ದಾರೆ. ನಾನೇ ಎಷ್ಟೋ ಹಿಂದೂ ನಾಯಕರು ಹೇಳಿದ್ದು, ದೊಡ್ಡ ದೊಡ್ಡ ಹಿಂದೂ ನಾಯಕರು ಅಂತ ನನ್ಗೆ ಹೆಸರು ಮಾಡಿದಂಥವ್ರು ಬಿಜೆಪಿಯಲ್ಲಿ ಇದ್ದವರೇ ಹೇಳಿದ್ದಾರೆ. ಇರ್ಬಹುದೇನು ಹಾಗೆ ಹೀಗೆ ಅಂತ ಹೇಳಿ ಮಾತಾಡಿದ್ದಾರೆ ಯೂಟ್ಯೂಬ್ ಚಾನಲ್ ಅಲ್ಲಿ. ಅದೇ ಏನು ಬುರುಡೆ ಗ್ಯಾಂಗಿನ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಆ ಯೂಟ್ಯೂಬ್ ಚಾನಲ್ ಅಲ್ಲೂ ಮಾತಾಡಿದ್ದಾರೆ. ಅದೆಲ್ಲವೂ ನಾವು ಕೇಳಿದ್ದೀವಿ. ಆದ್ರೆ ಅಣ್ಣಪ್ಪ ಮಂಜುನಾಥನ ನಂಬಿಕೆ ಇದೆಯಲ್ಲ, ಅವನ ಶಕ್ತಿ ಇದೆಯಲ್ಲ, ಅವ್ರ ಮುಂದೆ ಈ ಹಿಂದೂ ಹೋರಾಟಗಾರರೆಲ್ಲ ತೃಣ ಸಮಾನ. ಅವ್ರ ಮುಂದೆ ಇವ್ರೇನು ಇವ್ರು ಬಾಯಿ ಬಡ್ಕೊಂಡ್ರಷ್ಟೇ, ಇವರಿಗೆ ಎಂತೆಂಥ ಶಿಕ್ಷೆಗಳು ಸಿಕ್ಕತ್ತೆ ಅಂದ್ರೆ ನೋಡ್ತಾ ಇರಿ. ಆ ಶಿಕ್ಷೆ ನಮಗೆ ಈ ಸತಿ ಪಬ್ಲಿಕ್ ಆಗತ್ತೆ. ಸರ್ಕಾರ ಅಥವಾ ಗೌರ್ಮೆಂಟಿಂದ ಬರುವಂತ ಶಿಕ್ಷೆ ಬೇರೆ, ಅಣ್ಣಪ್ಪ ಮಂಜುನಾಥ ಕೊಡುವಂತ ಏಟ್ ಇದೆಯಲ್ಲ, ಇವ್ರು ಮಾತಾಡಿದಾರಲ್ಲ ಬಾಯಿ ಇದೆ ಅಂತ, ಏನೇನು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿದಾರಲ್ಲ, ಆ ಕೆಟ್ಟ ಮಾತಿಗೆ ಏನೇನು ಶಿಕ್ಷೆ ಕೊಡ್ತಾನೆ, ಎಷ್ಟು ಜನರು ಬಾಯಿ ಬಿದ್ದು ಹೋಗುತ್ತೆ, ಎಲ್ಲವೂ ನೋಡ್ತಾ ಇರಿ. ಯಾಕೆಂದ್ರೆ ಅಣ್ಣಪ್ಪ ಮಂಜುನಾಥನ ಎದುರು ಹಾಕೊಂಡಂಥವ್ರು ದೊಡ್ಡ ದೊಡ್ಡ ಘಟಾನುಘಟಿಗಳೇ. ಕೆಲವೊಂದು ಪಕ್ಷಗಳು ರಾಜಕೀಯಕ್ಕೂ ಉದ್ದೇಶಕ್ಕೋಸ್ಕರ ಅಣ್ಣಪ್ಪನ ಮೇಲೆ ಆಣೆ ಮಾಡಿದ ಒಂದು ಪಕ್ಷ ಸರ್ವನಾಶ ಆಗಿ ಹೋಯ್ತು. ಯಾರೋ ಒಬ್ರು ನಿರಂತರವಾಗಿ ಮುಖ್ಯಮಂತ್ರಿಯಾಗಿ ಹಾಗೆ ಉಳಿಲಿಕ್ಕೆ ಆಗ್ಲಿಲ್ಲ ಅವರಿಗೆ. ಆದ್ರೆ ಸಿದ್ದರಾಮಯ್ಯ ಅವರು 2 ಟೈಮ್ ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಅವರು ಎಲ್ಲೂ ಅಪಪ್ರಚಾರ ಮಾಡಲಿಲ್ಲ. ಏನ್ ಮಾಡ್ಬೇಕಾದ್ ಮಾಡಿದ್ರು. ಅವ್ರು ಮಾಡಿದ SIT ಇದೆಯಲ್ಲ, ತುಂಬಾ ಒಳ್ಳೆ ಕೆಲಸ. ಯಾಕಂದ್ರೆ SIT ಮಾಡಿಲ್ಲ ಅಂದ್ರೆ ಜನರಿಗೆ ಗೊತ್ತಾಗ್ತಿಲ್ಲ. ನಾನು SITನ ಇವಾಗ ವಿರೋಧ ಮಾಡೋ ಬಿಜೆಪಿಯ ಮನಸ್ಥಿತಿ ನಾನು ಒಪ್ಪೋದಿಲ್ಲ. ಯಾಕೆಂದ್ರೆ ಅವ್ರು ಮಾಡಿದ್ ಸರಿಯಾಗಿದೆ, ಸಿದ್ದರಾಮಯ್ಯ ಅವ್ರು ಮಾಡಿದ್ದೇ ಒಳ್ಳೇದಾಯ್ತು. ಯಾಕೆಂದ್ರೆ ಅವರು ಜಾತ್ಯತೀತ ಮತ್ತೆ ಸ್ವಲ್ಪ ಮುಸ್ಲಿಮರಿಗೆ ಒಲವರು, ಮತ್ತೆ ಈ ಪ್ರಗತಿಪರರ ಒಲವು ಇದ್ದಂಥವ್ರು ಅವರು. ಆದ್ರಿಂದ ಅವ್ರು ಮಾಡಿದ್ದು ಒಳ್ಳೇದಾಯ್ತು. ಅದೇ ಬಿಜೆಪಿ ಅವ್ರು ಮಾಡಿದ್ರೆ ಅದಕ್ಕೂ ಹೇಳ್ತಾ ಇದ್ರು ಈ ಹೋರಾಟಗಾರರು, ಬಿಜೆಪಿ ಅವ್ರು ಬಂದು ಮುಚ್ಚಾಕ್ರು ಅಂತ ಹೇಳಿ. ಆದ್ರೆ ಇವತ್ತು ಆ ಮಾತು ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಆ ರೀತಿ ಮನಸ್ಥಿತಿಯವರಲ್ಲ.
ಅವರು ಧರ್ಮಸ್ಥಳದ ಮೇಲೆ ಭಕ್ತಿ ಇದೆ, ಅವ್ರಿಗೆ ಅಲ್ಲಿ ಏನು ಸತ್ಯ ಅನ್ನೋದು ಗೊತ್ತಿದೆ. SIT ಮಾಡಲಿ, ಹೊರಗಡೆ ಬರಲಿ. ಯಾಕಂದ್ರೆ SIT ಆಗಿದ್ದು ಕೋರ್ಟಿಂದ, ಇವರು SIT ರಚನೆ ಮಾಡಿದ್ದಾರೆ ಅಷ್ಟೇ. ಫಸ್ಟ್ ಅವನ್ನ ತನಿಖೆ ಮಾಡಬೇಕಿತ್ತು, ಅದನ್ನು ಬಿಟ್ಟು ಡೈರೆಕ್ಟ್ ಆಗಿ ಮಾಡಿದ್ರು. ಅದನ್ನ ಮಾಡಿ ಆನಂತರ ನೋಡೋಣ ಅಂತ ಹೇಳಿ ಏನೇ ಪ್ರಯೋಗ ಮಾಡಿದ್ರು, ಅದರಲ್ಲಿ ಅವರು ಯಶಸ್ವಿ ಆಗಿದ್ರು. ಅದ್ರ ಬಗ್ಗೆ SIT ಮಾಡಿದ್ದು ತಪ್ಪು ಅಂತ ನಾವು ಹೇಳುವ ಅವಶ್ಯಕತೆ ಇಲ್ಲ. ಅದು ಮಾಡಿದ್ದು ತುಂಬಾ ಒಳ್ಳೆ ಕೆಲಸ, ಅದನ್ನ ನಾವು ಯಾವಾಗಲೂ ಬೆಂಬಲ ಮಾಡಲೇಬೇಕು. ಅದು ಯಾವ ಪಕ್ಷ, ನಾನು ಹೇಳಿದ್ನಲ್ಲ, ಯಾವ ಪಕ್ಷದಲ್ಲಲ್ಲ, ಯಾವ ಪಕ್ಷ ದೇವ್ರು ಹಾಗೇನೆ. ಯಾರು ನಮ್ಗೆ ಆಗುದಿಲ್ಲ ಅಂತ ಹೇಳ್ತಿರ್ತೀವಿ, ಯಾವುದೋ ಧರ್ಮದ ಬೇರೆ ಧರ್ಮದವ್ರ ಕೇಳಿ ಅವ್ರ ಕೆಲಸ ಮಾಡಿಸ್ಕೊಂತಾನೆ. ರಾಮ ಮಂದಿರದಕ್ಕೆ ಮೂಲ ಸಾಕ್ಷಿ ಕೊಟ್ಟಂತವ್ರು ಯಾರು? ಯಾರೋ ಮುಸ್ಲಿಂ ಜಾತಿಯವರು. ಹಾಗೆ ಅವನು ಯಾರ ಹತ್ರ ಮಾಡ್ಕೊಳ್ಬೇಕಂತ ಅವನು ನಿರ್ಧಾರ ಮಾಡಿರ್ತಾನೆ. ನಮ್ಮ ನಿರ್ಧಾರಗಳು ನಡೆಯುವುದಿಲ್ಲ ಇಲ್ಲಿ. SIT ಆಗ್ಲೇಬೇಕು, ಜನರಿಗೆ ಗೊತ್ತಾಗ್ಬೇಕು ಅಂತೇಳಿ SIT ಆಗೋ ತರ ನೋಡ್ದ. SIT ತಡಿಬಹುದಿತ್ತು. ಧರ್ಮಸ್ಥಳದವರು ಯಾವುದೇ ರೀತಿ ಅಪೋಸ್ ಮಾಡಿಲ್ಲ, ಮಾಡ್ಲಿ ಅಂತ ಹೇಳಿದ್ರು. ವೀರೇಂದ್ರ ಹೆಗ್ಗಡೆ ಮಾಡ್ಲಿ, ತನಿಖೆ ಆಗ್ಲಿ ಅಂತ ಹೇಳಿದ್ರು. ಅವ್ರು ಯಾವುದೇ ತರ ಅದ್ರ ಬಗ್ಗೆ ಇದು ಮಾಡೋದು, ಅದ್ರ ಬಗ್ಗೆ ಮಾತಾಡೋದಾಗ್ಲಿ ಏನೂ ಮಾಡಲಿಲ್ಲ. ಅವ್ರು ನಿರಂತರವಾಗಿ ಅವ್ರ ಕೆಲಸ ಮಾಡ್ತಾ ಹೋಗ್ತಾ ಇದ್ರು. ಆದ್ರೆ ಅಣ್ಣಪ್ಪ ಮಂಜುನಾಥ ಅವನ ಕೆಲಸ ಶುರು ಮಾಡ್ಕೊಂಡ. ಅವ್ರು ಮಾಡಿದ್ದು ಅವರಿಗೆ ಉಲ್ಟಾ ಆಗೋ ತರ ಮಾಡ್ದ. ಯಾಕೆಂದ್ರೆ ರಾಮಾಯಣದಲ್ಲಿ ಹನುಮಂತನ ಬಾಲಕ್ಕೆ ಬೆಂಕಿ ಹಾಕಿದಾಗ ಹನುಮಂತ ಕೊನೆಗೆ ಏನ್ ಮಾಡ್ದ, ಅದೇ ಲಂಕೆನೆ ಸುಟ್ಟ. ಇದು ಹಾಗೆ ಆಗಿದ್ದು. ಇವತ್ತು ಅವರು ಹಾಕಿದ್ದು ಏನ್ ಬೆಂಕಿ ಇಡ್ಲಿಕ್ಕೆ ಹೋದ್ರು, ಇದು ಇವ್ರ ಮನೆಗೆ ಇವ್ರ ಬುಡಕ್ಕೆ ಬರ್ತಾ ಇದೆ. ಇವಾಗ ಏನ್ ಷಡ್ಯಂತ್ರ ಮಾಡಿದವರಿದ್ದಾರೆ ಅವ್ರ ಮನೆಗೆ ಅಣ್ಣಪ್ಪ ಮಂಜುನಾಥ ಹಚ್ಚುತ್ತಾ ಇದ್ದಾನೆ. ಅದು ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಇದೆ, ನೋಡ್ತಾ ಇರಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧರ್ಮಸ್ಥಳದ ಆ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನಮ್ಮ ಮನಸ್ಸಲ್ಲಿ ಯಾರೋ ಕೆಲವರು ಮನಸ್ಸಲ್ಲಿ ಏನ್ ಕೆಟ್ಟ ಭಾವನೆ ಇತ್ತು, ಧರ್ಮಸ್ಥಳದ ಮೇಲೆ ಅಪನಂಬಿಕೆ ಇತ್ತು, ಆ ನಂಬಿಕೆ ಹೋಗಿ ಅಣ್ಣಪ್ಪನಲ್ಲಿ ಕ್ಷಮೆ ಆಯ್ತು ಅಂತ ಕೇಳ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.